Davanagereಯಲ್ಲಿ ಇಪ್ಪತ್ತೈದು ವರ್ಷದ ಯುವಕನೋರ್ವ ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿದ್ದಾನೆ. ಇಪ್ಪತ್ತೈದು ವರ್ಷದ ಯುವಕ ಸರಿಸುಮಾರು ಹದಿನೆಂಟು ಲಕ್ಷವನ್ನು ಕಳೆದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅಂಥದ್ದೊಂದು ಸ್ಟೋರಿಯನ್ನು one kannada news break ಮಾಡ್ತಾ ಇದೆ. Davanagereಯಲ್ಲಿ ಆನ್ಲೈನ್ ಗೇಮಿಂಗಿಗೆ ಯುವಕನೋರ್ವ ಬಲಿಯಾಗಿರುವಂಥ ಸುದ್ದಿಯನ್ನು one kannada news break ಮಾಡ್ತಾ ಇದೆ. Let's break ಆ ಸುದ್ದಿಯನ್ನು ಏನಂತ ನೋಡ್ತಾ ಹೋಗೋಣಂತೆ. ಆನ್ಲೈನ್ ಗೇಮಿಂಗಿಗೆ ಯುವಕ ಬಲಿ. Davanagereಯಲ್ಲಿ ಇಪ್ಪತ್ತೈದು ವರ್ಷದ ಯುವಕ ಬಲಿ. Davanagere ಸರಸ್ವತಿ ನಗರದ ಶಶಿಕುಮಾರ್ ಇಪ್ಪತ್ತೈದು ವರ್ಷ ಆನ್ಲೈನ್ ಗೇಮಿಂಗಿಗೆ ಪ್ರಾಣ ಕಳೆದುಕೊಂಡ ಶಶಿ. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ಸುದೀರ್ಘ ಆರು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ಆನ್ಲೈನ್ ಗೇಮಿಂಗ್ ನಿಷೇಧಕ್ಕೆ ಆಗ್ರಹ. ಪಿಎಂ ಸಿಎಂ ಆದಿಯಾಗಿ ಎಲ್ಲರಿಗೂ ಮನವಿ. ಆನ್ಲೈನ್ ಗೇಮಿಂಗ್ನಲ್ಲಿ ಹದ್ ಹದಿನೆಂಟು ಲಕ್ಷ ನಷ್ಟ. ಹದಿನೆಂಟು ಲಕ್ಷ ಕಳೆದುಕೊಂಡಿದ್ದ ಯುವಕ. ಡೆತ್ ನೋಟ್ನಲ್ಲಿ ಗೇಮಿಂಗ್ ಅಕ್ರಮ ಅನಾವರಣ. ಸಾವಿನ ಬಳಿಕ ಜಾಗೃತಿ ಮೂಡಿಸಿರೋ ಶಶಿ.